ನಮಸ್ಕಾರ ವೀಕ್ಷಕರೇ, ಐಕೆ ನ್ಯೂಸ್ಗೆ ಸ್ವಾಗತ. ಇಂದು ಬಹುಜನ ಸಮಾಜ ಪಕ್ಷ ಬಸವಕಲ್ಯಾಣ ಘಟಕ ತಾಲೂಕು ಅಧ್ಯಕ್ಷರಾದ ಶಂಕರ್ ಫುಲೆ ಅವರ ನೇತೃತ್ವದಲ್ಲಿ ನಗರದ ಐಬಿಯಲ್ಲಿ ಯುವಕರು ಪಕ್ಷಕ್ಕೆ ಸೇರ್ಪಡೆಯಾದರು ಹಾಗೂ ಖಾಲಿ ಇರುವ ನಗರ ಘಟಕ ಹುದ್ದೆ ನೀಡಿ ಪಕ್ಷದ ಸಿದ್ಧಾಂತದಂತೆ ನಡೆಯಬೇಕೆಂದು ಮಾರ್ಗದರ್ಶನ ಮಾಡಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಸಂಯೋಜಕರಾದ ದತ್ತು ಸುಂಟಾನೆ, ತಾಲೂಕು ಉಪಾಧ್ಯಕ್ಷರಾದ ರಮೇಶ್ ರಾಠೋಡ್, ಇನ್ನೋರ್ವ ತಾಲೂಕು ಉಪಾಧ್ಯಕ್ಷರಾದ ಸಚಿನ್ ಕಾಂಬ್ಳೆ, ಪ್ರಧಾನ ಕಾರ್ಯದರ್ಶಿಗಳಾದ ರವಿ ಉದಾತೆ, ಕಾರ್ಯದರ್ಶಿಗಳಾದ ಮಹಾದೇವ್ ಗಾಯಕ್ವಾಡ್, ಇನ್ನೋರ್ವ ಕಾರ್ಯದರ್ಶಿಗಳಾದ ಚಂದ್ರಕಾಂತ್ ಲಂಗಡೆ, ವಿಷ್ಣುಕಾಂತ್ ಸೂರ್ಯವಂಶಿ, ನಗರ ಘಟಕ ಅಧ್ಯಕ್ಷರಾದ ಚಂದ್ರಶೀಲ್ ಗಾಯಕ್ವಾಡ್, ನಗರ ಘಟಕ ಸಂಯೋಜಕರಾದ ಮಸ್ತಾನ್ ಸಾಹಬ್ ಲದಾಫ್ ಇವರ ಉಪಸ್ಥಿತಿಯಲ್ಲಿ ಶುಭಂ ತಂದೆ ಸದಾನಂದ್ ಇವರಿಗೆ ನಗರ ಘಟಕ ಪ್ರಧಾನ ಕಾರ್ಯದರ್ಶಿ ಹಾಗೂ ಆಕಾಶ್ ವಿಠಲ್ ಮುಗುಳೆ ಇವರಿಗೆ ನಗರ ಘಟಕ ಕಾರ್ಯದರ್ಶಿಯನ್ನು ಆಯ್ಕೆ ಮತ್ತು ಅಜಯ್ ತಂದೆ ದತ್ತಾತ್ರಿ ಹಲ್ಸೆ ಇವರಿಗೆ ನಗರ ಘಟಕ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು. ಹಾಗೂ ಏಕನಾಥ್ ಲಿಂಬಾರೆ ಅಲ್ಗೂಡ್, ಕಮಲಾಕರ್ ಮಧಾಳೆ ಇವರು ಕೂಡ ಪಕ್ಷಕ್ಕೆ ಸೇರ್ಪಡೆಯಾದರು. ಇವರೆಲ್ಲರಿಗೂ ಕೂಡ ಹಾರ್ದಿಕ ಸ್ವಾಗತ.
तख्त बदल दो, ताज बदल दो, बीएसपी की जिंदाबाद, जिंदाबाद, जिंदाबाद। बीएसपी जिंदाबाद, जिंदाबाद, जिंदाबाद। अक्का मायावती जिंदाबाद, जिंदाबाद, जिंदाबाद।
ಸೊ ಪ್ರಿಯ IK news Kannada 24x7 ವೀಕ್ಷಕರೇ, BK9 news ವೀಕ್ಷಕರೇ, KJ news India ವೀಕ್ಷಕರೇ, ಇವತ್ತಿನ ದಿವಸ ನಾವು ಬೀದರ್ ಜಿಲ್ಲೆ ಆದಂಥ ಬಸವಕಲ್ಯಾಣ ಹತ್ರ ಬಂದಿದ್ದೇವೆ. ಇಲ್ಲಿ ಇರ್ತಕ್ಕಂಥ BSP ತಾಲೂಕಾ ಅಧ್ಯಕ್ಷರಾದಂಥ ಶಂಕರ್ ಫುಲೆ ಅವರು ನಮ್ಮ ಕನ್ನಡ ಸುದ್ದಿ ವಾಹಿನಿ ನಂಬರ್ 1 ಚಾನಲ್ IK news Kannada 24x7 ಹತ್ರ ಲೈವ್ ಬರ್ತಾ ಇದ್ದಾರೆ. BK9 news ಹತ್ರ, KJ news India ಹತ್ರ ಲೈವ್ ಬರ್ತಾ ನೋಡ್ತಾ ಇರಿ. ಬಸವ ಕಲ್ಯಾಣ ಸುದ್ದಿಗಾಗಿ ಹುಮ್ನಾಬಾದ್, ಚಿಟಗುಪ್ಪ, ಬೀದರ್, IK news Kannada 24x7. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್, ನಮ್ಮ IK channel ತಮಗೆ ಸ್ವಾಗತ ಮಾಡ್ತೀನಿ. ಇವತ್ತೇನು ಪದಾಧಿಕಾರಿಗಳ ನೇಮಕ ಮಾಡಿದರೆ, ವಿಶೇಷವಾಗಿ ಬಸವ ಕಲ್ಯಾಣ ಮಹಾಜನತೆಗೆ ತಮ್ಮ ಶುಭ ಸಂದೇಶ ಏನು ಸರ್?
ನಾನು ಮೊಟ್ಟ ಮೊದಲಿಗೆ
IK news ಸ್ವಾಗತ ಮಾಡಿ.
IK ನ್ಯೂಸ್ಗೆ ಸ್ವಾಗತ ಮತ್ತು ಧನ್ಯವಾದಗಳನ್ನು ಹೇಳ್ತೇನೆ. ಅದೇ ರೀತಿ ಏನಪ್ಪ ಅಂದ್ರೆ, ನಮ್ಮ BSP ಪಕ್ಷದ ಪದಾಧಿಕಾರಿ ಹಾಗೂ ನಮ್ಮ ಹೊಸದಾಗಿ ಜಾಯಿನ್ ಆಗಿರುವಂಥ ಪದಾಧಿಕಾರಿಗಳಿಗೂ ಕೂಡ ಆರ್ಥಿಕ ಸ್ವಾಗತಗಳನ್ನು ಹೇಳ್ತೇನೆ. ಅದೇ ರೀತಿ ಈ ಬಸವ ಕಲ್ಯಾಣದ ಮಹಾಜನತೆಗೆ ಈ ಚಾನೆಲದ ಮಾಧ್ಯಮದ ಮುಖಾಂತರ ಕ್ರಾಂತಿಕಾರಿ ಜೈ ಭೀಮ್ ಹೇಳಿ ನಾವು ಇವತ್ತೇನಪ್ಪ ಅಂದ್ರೆ ಇಲ್ಲಿ ಒಂದು ಸಭೆ ಮಾಡಿದ್ದೇವೆ. ಐಬಿಯಲ್ಲಿ ಸಭೆ ಮಾಡುವ ಉದ್ದೇಶ, ನಮ್ಮಲ್ಲಿ ಹೊಸದಾಗಿ ಯುವಕರು ಏನಪ್ಪ ಅಂದ್ರೆ 8ದಿಂದ ಹಿಡಿದು BSP ಪಕ್ಷಕ್ಕೆ ಜಾಯಿನ್ ಆಗ್ತೇವೆ ಅಂತೇಳಿ ನಮಗೆ ಉತ್ಸವದಿಂದ ಏನಪ್ಪ ಅಂದ್ರೆ ಅವರು ಬರ್ತೀವಿ ಅಂತೇಳಿ ಹೇಳ್ತಾ ಇದ್ದರು. ಅದೇ ಇಲ್ಲಿನ ನಗರ ಘಟಕ ಸ್ವಲ್ಪ ಪೋಸ್ಟ್ಗಳು ಖಾಲಿ ಇದ್ದು, ಅದೇ ಜಾಗ ಏನಪ್ಪ ಅಂದ್ರೆ ಅವರು ಪೋಸ್ಟ್ಗಳನ್ನು ಫಿಲಪ್ ಮಾಡಿ ಅವರಿಗೆ ಹುದ್ದೆಗಳನ್ನು ಕೊಟ್ಟು, ಈಗ ಅವರೇನು ಯಂಗ್ಸ್ಟರ್ ಇದ್ದಾರೆ, ಇಂಥ ಯಂಗ್ಸ್ಟರ್ಗಳನ್ನು ನಮ್ಮ ಪಕ್ಷಕ್ಕೆ ಸೇರಲು ಬಹುತೇಕ ಇದು ನಮ್ಗೆ ಖುಷಿ ಮಾತಿದೆ. ಬಸವ ಕಲ್ಯಾಣದಲ್ಲಿ ಏನಪ್ಪ ಅಂದ್ರೆ BSP ಅಂದ್ರೆ ಏ ಇದು ಏನದಪ್ಪ ಅಂತ ಅಂದಿನವ್ರ. ಆದ್ರೆ ಇವತ್ತು ನಾ ಏನಪ್ಪ ಅಂದ್ರೆ ಈ ಚಾನೆಲ್ ಮಾಧ್ಯಮದಿಂದ ಹೇಳ್ತೀನಿ, BSP ಏನದ ಅಂದ್ರೆ ಇದು ಮಹಾಪುರುಷರ ಚಳವಳಿ ಅದ, ಇದು ಮಹಾಪುರುಷರ ರಸ್ತೆ ಮೇಲೆ ಹೋಗೋಕೆ ಕೆಲಸ ಅದ. ಈ ಪಾರ್ಟಿಯಲ್ಲಿ ಯಾರು ದುಡಿತಾರ ಅವ್ರಿಗೆ ಯಾವತ್ತೂ ಅನ್ಯಾಯ ಆಗಲ್ಲ, ನ್ಯಾಯನೇ ಸಿಗ್ತದ ಹೊರತು ನ್ಯಾಯಕ್ಕೆ ಏನಪ್ಪ ಅಂದ್ರೆ ಬಲಿ ಆಗಂತ ಜನರಿಗೆ ನಾವು ಅನ್ಯಾಯ ಆಗುವಂಥವ್ರಿಗೆ ನ್ಯಾಯ ಕೊಡಿಸೋಂಥ ಕೆಲಸ ಮಾಡ್ತೀವಿ. ಎಲ್ಲಿ ಭೀ ಅನ್ಯಾಯ ಆಗ್ತದ ಅಲ್ಲಿ ನಾವು ಹಿರೇ ಇರ್ತೀವಿ, ನ್ಯಾಯಕ್ಕಾಗಿ ಹೋರಾಟ ಮಾಡ್ತೀವಿ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತ, ಮಾನ್ಯವರ ದಾದಾ ಸಾಹೇಬ್ ಅವರ ಸಿದ್ಧಾಂತ, ಅಕ್ಕ ಮಾಯಾವತಿ ಅವರ ಸಿದ್ಧಾಂತ. BSP ಪಕ್ಷ ಏನಪ್ಪ ಅಂತಂದ್ರೆ ನೀಲ ಜೆಂಡಾ ಹಾತಿ ನಿಶಾನ್. ಇದು ಕಾಂಶಿರಾಮ್ ಸಾಹೇಬ್ ಯಾಕೆ ಇದಕ್ಕೆ ಚಾಯ್ಸ್ ಮಾಡ್ಯಾರ ಅಂದ್ರೆ, ಮೊಟ್ಟ ಮೊದಲಿಗೆ ಏನಪ್ಪ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಚುನಾವಣೆಯಲ್ಲಿ ಅವರು ಯಾವುದು ಚಿಹ್ನೆ ತಗೊಂಡಿದ್ರು ಅಂದ್ರೆ ಹಾತಿ ಚಿಹ್ನೆ ತಗೊಂಡಿದ್ರು. ಅದಕ್ಕೆ ಏನಪ್ಪ ಅಂದ್ರೆ ಆನೆ ಚಿಹ್ನೆ ಮಾನ್ಯವರ ದಾದಾ ಸಾಹೇಬ್ ಕಾಂಶಿರಾಮ್ ಸಾಹೇಬ್ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕನಸಿಗೆ ನೆನಸು ಮಾಡುವಂಥ ಕೆಲಸ ಮಾಡಿದ್ರೆ ಯಾರಾದ್ರೂ ನಮ್ಮ ದೇಶದಲ್ಲಿ ಮಾಡ್ಯಾರ ಅಂದ್ರೆ ಅದು ಮಾನ್ಯವರ ದಾದಾ ಸಾಹೇಬ್ ಕಾಂಶಿರಾಮ್ ಸಾಹೇಬ್ ಅವರು ಮಾಡ್ಯಾರ. ಉತ್ತರ ಪ್ರದೇಶದಲ್ಲಿ ನಾಲ್ಕು ನಾಲ್ಕು ಸಲ ಬೇಂಜಿ ಅವರಿಗೆ ಮುಖ್ಯಮಂತ್ರಿ ಮಾಡಿದ್ರು. ಅಲ್ಲಿನ ಹಿಂದುಳಿದ ವರ್ಗದವರಿಗೆ, ಅಲ್ಲಿ ದೀನ ದಲಿತರಿಗೆ, OBCಗೆ, ಮುಸಲ್ಮಾನರಿಗೆ ಮತ್ತು ಅಲ್ಪಸಂಖ್ಯಾತ ಎಲ್ಲ ಹಿಂದುಳಿದ ಜನರಿಗೆ ಏನಪ್ಪ ಅಂದ್ರೆ ನ್ಯಾಯ ಕೊಡ್ಸೋಂಥ ಕೆಲಸ ಏಕೈಕ ಲೀಡರ್ ಯಾರು ಮಾಡ್ಯಾರ ಅಂದ್ರೆ ಬೇಂಜೆ ಮಾಡ್ಯಾರ. ಅದು ಮಾನ್ಯವರು ದಾದಾ ಸಾಹೇಬ್ ಕಾಂಶಿರಾಮ್ ಅವರು ಆಶೀರ್ವಾದದಿಂದ ಮಾಡ್ಯಾರ ಅಂತ ಹೇಳಿ ನಾವು ಈ ಮಾಧ್ಯಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ಮುಂದೆ ಬರುವ ಚುನಾವಣೆಯಲ್ಲಿ ಇದಕ್ಕಿಂತ ಹೆಚ್ಚಿನ ಜನಸಂಖ್ಯೆಯಿಂದ ನಮ್ಮಲ್ಲಿ BSP ಪಕ್ಷಕ್ಕೆ ಬರ್ಲಕ್ಕ ಉತ್ಸಾಹದಿಂದ ಜನರು ಇದ್ದಾರೆ. ಮುಂದೆ ಬರೋಂಥ ಎಲೆಕ್ಷನಲ್ಲಿ ಅತಿ ದೊಡ್ಡ ಶಕ್ತಿಶಾಲಿಯಾಗಿ ಏನಪ್ಪ ಅಂದ್ರೆ BSP ನಿಲ್ಲುತ್ತದೆ ಇಲ್ಲಿ ಬಸವ ಕಲ್ಯಾಣದಾಗ. ಕಾಂಗ್ರೆಸ್ ಮತ್ತು BJP ಎರಡರ ನಡುವೆ ಏನಪ್ಪ ಅಂದ್ರೆ ಮೂರನೇ ಪಕ್ಷ BSP, ಇದು ಎಲ್ಲರಿಗಿಂತ ದೊಡ್ಡ ಶಕ್ತಿ ಆಗ್ತದೆ ಅಂತ ಹೇಳಿ ಈ ಮಾಧ್ಯಮದಿಂದ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಂದೆರಡು ಮಾತು ಹೇಳಿ ನಾನು ಎಲ್ಲರಿಗೂ ಮತ್ತೊಮ್ಮೆ ಬಸವ ಕಲ್ಯಾಣದ ಮಹಾಜನತೆಗೆ ಕ್ರಾಂತಿಕಾರಿ ಜೈ ಭೀಮ್ ಮತ್ತು ಎಲ್ಲ ನಮ್ಮ ಕಾರ್ಯಕರ್ತರಿಗೂ ಧನ್ಯವಾದಗಳನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ.